ಯವ್ವ ಯವ್ವ ಯವ್ವ, ಮನೆ ಅಣ್ಣ ಮಗನ ಯಾವ್ದು ಮಾಡಬೇಡ ಅನ್ಕೊಂಡಿದ್ನ ಅದನ್ನೇ ಮಾಡಿ ಮಾಡ್ಬಿಟ್ಟಿಯಲ್ಲ. ನಮ್ಮ ಅತ್ತನ ಕೆಳಗೆ ಬೀಳ್ಸಿಯಲ್ಲ, ನಮ್ಮ ಅತ್ತಿಗೆ ನಡೆ ಉಳ್ಕೈತಿ, ಇನ್ಯಾರು ಮಾಡ್ತಾರ? ಅಯ್ಯೋ ಮಗ ಪುರಾಣಿ ಬಂದವ, ಸರಿಯಾಗಿ ಬಡಿ ಇನ್ನ ಎರಡು. ನಂಗೆ ನಡ ನೋಯ್ತೈತಿ, ಕೆಳಕ್ಕೆ ಎತ್ತಿ ಬಿಟ್ಬಿಟ್ಟ ಬೋಟ ಇದ. ಯಪ್ಪ, ಇವಳೇನಪ್ಪ ಒಳ್ಳೆ ಲೇಡಿ ಡಾನ್ ನೋಡ್ದಂಗೆ ನೋಡ್ತಾಳ. ನಂಗೆ ಇವಳು ನೋಡೋದು ನೋಡಿದ್ರೆ ಭಯ ಆಗ್ತಾವ. ಏಯ್ ಏಯ್, ನಿಮ್ಮ ಅತ್ತೆಕ ಕಾಲೇಟಾಗೋಯ್ತಿ ತಾನೇ ಸೊಂಟ. ಹಾ, ಹುಷಾರಾಗೋರ್ಗು ನಾನೇ ನೋಡ್ಕೊಂತೀನಿ. ನಮ್ಮ ಮಟ್ಟಿಯಾಗ ಕಳ್ಸು. ಹಾ, ಹುಷಾರಾದ್ಮೇಲೆ ಕಳಿಸ್ತೀನಿ, ನಿಂಗಿಂತ ಬೇಸ್ ನೋಡ್ಕೊಂತೀನಿ. ಓ, ಬಂದು ಹೇಳೋದು ನೋಡು, ರೊಕ್ಕ ಕಿತ್ಕೊಳಕ್ಕ ಇಲ್ಲೇನು ರೊಕ್ಕ ಬಿಟ್ಟಿ ಬಿತ್ತವೇನು ಕೊಡಕ್ಕ?
ಹ್ಞೂ ಕಣಕ, ಹ್ಞೂ ಕಣಕ, ಹಂಗೆ ಮಾಡು ಹಂಗೆ ಮಾಡು. ಒಂದ್ ತಿಂಗಳು ನಮ್ಮ ಅಜ್ಜಿ ನಿಮ್ಮ ಮಟ್ಟಿಯಾಗ ಇಟ್ಕೊಂಬಿಡು, ನಾನು ನಿಮ್ಮ ಮಟ್ಟಿಯಾಗ ಬಂದು ಊಟ ಮಾಡ್ಕೊಂಡು ಹೋಯ್ತೀನಿ.
ಏಯ್ ಏಯ್ ಏ ಪುರ್ಸಿ, ನಾನೇನು ಇಟ್ಟಿಕ್ಕಿಲ್ಲ ಏನೋ ನಿಂಗ? ಹಾಂ, ನಾನು ಅಲ್ಲೇ ಬಂದು ಇಟ್ಟು ಉಟ್ಕೊಂಡು ಹೋಯ್ತೀನಿ ಇಟ್ಟು ಅಂತಿ.
ಇನ್ನೇ ನಂಗೆ ಎಲ್ಲಾರ ಹತ್ರ ರೊಕ್ಕ ಕೊಡು ರೊಕ್ಕ ಕೊಡು ರೊಕ್ಕ ಕೊಡು ಅಂತ ಕೇಳ್ತಿ. ಸುಮ್ಕ ಅಜ್ಜಿನ ಅಲ್ಲಿ ಕಳ್ಸ್ಬಿಡು. ಎದಕ್ಕ ರೊಕ್ಕ ಇಸ್ಕೊಂಡ್ ಮಡಿಕಂತಿ? ಈಗ ಮಡಿಕಂದು ಮಾಡೋದ್ ನೋಡಿ ನಾನು.
ಏ ತಿಕ್ಕಡ, ನಿಂದೇಳು ಹೇಳು, ಯಾವಳ ಅವಳು ಹುಡುಗಿ, ಯಾವಳ ಅವಳು ಯಾವಳ ಅಂತ ಹೇಳ್ತಿ, ಇನ್ನ ನಾಕ್ ಬಿಟ್ಬಿಡ್ಲ. ಅವಜ್ಜಿನ ಎತ್ಕೊಂಡು ಕುಡಿತಿ. ವಯಸ್ಸಾಗಿರೋರು ಯಾರು ಯಾರ್ಯಾರು ಯಾರು ಗೊತ್ತಾಗಿಲ್ಲ ಏನ? ಯಾವಳ ನಿನ್ನ ಹುಡುಗಿ?
ಅದು ಅದು ಆಕಿ ಮದ್ವೆ ಆಗ್ಬಿಟ್ಲು ಬಿಡು, ಆಕಿ ಮದ್ವೆ ಆಗ್ಬಿಟ್ಲು ಬಿಡು. ಏನತ್ತ ತಮಾಸಿಗೆ ಮಾತಾಡ್ದೆ ಅಷ್ಟೇ. ಯವ ಯವ ನಮ್ಮ ತಾಯಿ, ಇದೇನು ಜುಟ್ಟು ಹಿಂಗ್ ಹಿಡ್ಕಂತಿ ಬುಡೆ ಬುಡೆ.
ನಂಗೆ ಆ ಬ್ಯಾಟ್ ಬೇಡ, ಬಾ ಮಗನ ಬಾ. ಯಾವ ಹುಡುಗಿ ಯಾವ ಹುಡುಗಿ ಬೇಕು ನಿನ್ಗೆ ಅಂತಿ ಇನ್ನೊಂದ್ಸರಿ ಹುಡುಗಿ ಪಡ್ಗಿ ಅಂತೇಳಿ ಬಾ. ಏ ಪುರೋಹಿಣಿ, ನಮ್ಮ ಅತ್ತೆ ನಿಂಗೆ ಕರ್ಕೊಂಡೋಗಿ ಸಾಕೋದು ಬೇಕಾಗಿಲ್ಲ ಕಣೆ. ನಿಂದೇನು ರೊಕ್ಕ ಬೇಕಾಗಿಲ್ಲ ನಂಗೆ. ನಮ್ಮ ಅತ್ತೆನೇ ಪಾಪ ಅವ್ರಗ ಪಿ ಇದ್ರದ್ದು ಯಾವ್ದ್ರದಪ್ಪ ಅವ್ರಗ ಗಂಡ ಸತ್ತಿರೋದು ಮತ್ತು ಅವೆಲ್ಲ ಬರ್ತಾವ ಸುಮ್ಮನೆ. ಅದಕ್ಕೆ ಅವ್ರ ಹೆಸ್ರಾಗ ಒಂದು ಐವತ್ತು ಸಾವಿರ ಇಟ್ಟಿವಿ, ಅದು ರೊಕ್ಕ ಬಡ್ಡಿ ಬರುತ್ತಾ. ಹ್ಞೂ, ಕರ್ಕೊಂಡೋಗಿ ಎಲ್ಲ ನಿನ್ನೆ ಮಡಿಕೊಂಬಿಡು ಅಂತೀಯೇನೋ. ಹೌದಪ್ಪ, ಅವರು ನಮ್ಮ ಟೀಯಾಗ ಅವ್ರ ಅಂದ್ರೆ ಅವೆಲ್ಲ ರೊಕ್ಕ ನಂಗೆ ಕೊಡ್ಬೇಕು ನೀನು. ಇನ್ನ ನೀನು ಇಟ್ಕೊಂಡು ನೀನು ಪೂಜೆ ಮಾಡ್ತಿ? ಆಯಮ್ಮಂಗೆ ಬರೋ ರೊಕ್ಕ ಎಲ್ಲ ನನ್ನ ಕೈಯಾಗ ಕೊಡ್ಬೇಕು, ನಾನೇ ನೋಡ್ಕೊಂತೀನಿ. ನಿನ್ನ ಕೈಲಿ ನೋಡ್ಕೊಳಕ್ ಆಗಕ್ಕಿಲ್ಲ ತಾನೇ? ನಾನು ನೋಡ್ಕೊಂತೀನಿ ಬಿಡು. ನಂಗೆ ಅತ್ತೆ ಇಲ್ಲ, ಅತ್ತೆ ನಮ್ಮ ಅಪ್ಪ ಅವ್ವ ಅನ್ಕೊಂತೀನಿ ನಾನು.
ಅಯ್ಯೋ ಅಯ್ಯೋ, ನೋಡು ನೋಡು, ಈ ಈರಮ್ಮವ್ರ ಅತ್ತೆಯ ಹೆಂಗೆ ಎತ್ತಾಕವನ ಕಿವುಡು ಮುದ್ಕಿಯ.
ಅಯ್ಯೋ ಅಯ್ಯೋ, ಜೋರಾಗಿ ಮಾತಾಡ್ಬೇಡ, ಸುಮ್ಮನೆ ನಿಂತ್ಕಯ್ಯ. ನಮ್ಮ ಪುರೋಹಿಣಿನೇ ಸರಿಯಾಗಿಲ್ಲ ಯಾಕೆ ತಾಳೆ ಇವಳ್ಗ? ಇಲ್ಲಾಂದ್ರೆ ಐವತ್ತು ಸಾವಿರ ಕೊಡು, ಲಕ್ಷ ಕೊಡು ಅಂತಾಳ. ಎಲ್ಲಿಂದ ತಂದು ಕೊಡುಮ? ನಡಿ ನಡಿ, ಫಸ್ಟು ನಾವಿಲ್ಲಿಂದ ಎಸ್ಕೆಪಮ್ಮ.
ಹೌದಲ್ಲ, ಪುರಿಯಣಿನೇ ಸರಿಯಾಗಿ ಇಳಿಯಾಕತ್ತಾಳ. ನಡಿ ನಡಿ ಹೋಗ್ಬಿಡುವ, ನಮ್ಗೆ ಯಾಕ, ನಡಿ ಬಾ.
ಹ್ಞೂ ಕಣಪ್ಪ, ನಮ್ಮನ್ನ ಏನಾರು ನೋಡಿದ್ರೆ ಐವತ್ತು ಸಾವಿರ ಕೊಡು, ಹತ್ತು ಸಾವಿರ ಕೊಡು, ಇಲ್ಲ ಐದು ಸಾವಿರನಾರು ಕೊಡು, ಎರಡು ಸಾವಿರನಾರು ಕೊಡು, ನಮ್ಮ ಅತ್ತೆನ ತೋರಿಸ್ಬೇಕು ಹಂಗ ಹಿಂಗ ಅಂತಾಳ. ನಮ್ಮ ಪುರೋಹಿಣಿ ಸರಿಯಾಗಿ ಇಳಿಯಾಕೊಳಕ ಈಗ. ನಡಿ ನಡಿ ಓಮ. ಬರ್ಲೇ ಹುಚ್ಚ ನನ್ನ ಮಗನ, ಬಾ, ರೋಡಲ್ಲೆಲ್ಲ ಹೇಳ್ಕೊಂಡು ಹೋಯ್ತೀನಿ ನೀನು ಬಾ. ಹಾಂ, ಏನೋ ನಾನು ಸಿಕ್ಕಿರೋದೇ ಹೆಚ್ಚ ನಿನ್ಗ? ಯಾವ ಚೆಲುವೆ ನೀನು, ಯಾವ ಚೆಲುವೆ ಅಂತ ಆಡಳ್ಕೊಂಡು ವಜ್ಜನ ಎತ್ಕೊಂಡು ಕುಣಿಸ್ತಿದ್ದ ನೀನು. ಬಾ ಮಗನ, ಐತಿ.
ಪುರೋಹಿಣಿ ಪುರೋಹಿಣಿ ಬೊಯ್ಬೇಡ ಪುರೋಹಿಣಿ, ಏನೋ ತಮಾಸೆ ಮಾಡ್ದೆ ಬುಡೆ ಬುಡೆ. ಏ ಪುರೋಹಿಣಿ, ಕುಡ್ದಿರೋದೆಲ್ಲ ಇಳಿತೈತೆ ಬಿಡೆ, ನಾನು ಇನ್ನ ಕುಡ್ದು ಬರ್ತೀನಿ ಬಿಡೆ.
ಅಯ್ಯೋ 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 ಬೊಡ್ಡೈನ, ಈಗ ಮುದ್ಕಿನೇ ತಕ್ಕಿರೋ ಸಾಕಾಗದೆ ಇನ್ಯಾರ್ಯಾರ ಮೈ ಮೇಲೆ ಎಗ್ರಕ್ಕ ಕುಡ್ಕೊಂಬರ್ತೀಯೋ? ಹಾಂ, ಬರ್ಲೇ ಹುಚ್ಚ ನನ್ನ ಮಗನೇ ಬಾ. ನಿನ್ನ ಮನೆ ಕರ್ಕೊಂಡು ಕಟ್ಟಾಕಿದ್ರ ಒಂದೆರಡು ದಿನ ಹಾಂ ಯಾವ ಕುಡಿಯಕ್ಕೆ ಹೋಗಕ್ಕಿಲ್ಲ ಬಾ.
ಪುರೋಹಿಣಿ ಪುರೋಹಿಣಿ ಬಿಡೆ, ಊರಲ್ಲೆಲ್ಲ ನಂಗೆ ರೆಸ್ಪೆಕ್ಟ್ ಕೊಡ್ತಾರೆ ಬಿಡೆ.
ಏನೋ ಬೊಡ್ಡೈನ ನಿಂಗೆ ರೆಸ್ಪೆಕ್ಟ್ ಕೊಡೋದು ಏನು ಕೊಡೋದು? ಹಾಂ, ಕುಡ್ದ್ಬಿಟ್ಟು ಮುದ್ಕಿನ್ ಬೀಳ್ಸಿ ಅಕಸ್ಮಾತ್ ಹೆಂಗಸ್ರ ಮನ್ಯಾಗ ಯಾರು ಮಲ್ಕೊಂಡಿರೋರ್ ತಕ ಇಲ್ಲ ಸ್ನಾನಕ್ಕೆ ಹೋಗಿರೋರ್ ತಕ ಹೋಗ್ಬಿಟ್ರೆ ಎಂತ ನನ್ನ ರೆಸ್ಪೆಕ್ಟ್ ಕೊಡೋದ ಮಗನ? ತುಳು ಸಾಯಿಸ್ಬಿಡ್ತಾರ ಬಾ.
ಹೊಡಿತಾವಳೆ ಹೊಡಿತಾವಳೆ ನನ್ನ ಹೆಂಡ್ತಿ, ಬಿಡ್ಸ್ರಪ್ಪ ಬಿಡ್ಸ್ರಪ್ಪ ಏನಂತಿ, ಹೊಡಿತಾವಳೆ ಹೊಡಿತಾವಳ ನನ್ನ ಹೆಂಡ್ತಿ, ಯಾರು ಬಿಡ್ಸ್ರಪ್ಪ ಯಾರು ಬಿಡ್ಸ್ರಿ.
ಹೊಡಿಬೇಕು ಹೊಡಿಬೇಕು ನಿನ್ನೆಂಡ್ರು, ನಿಂಗಿರ ಸೊಕ್ಕೆಲ್ಲ ಮುರಿಬೇಕು. ಹೊಡಿಬೇಕು ಹೊಡಿಬೇಕು ನಿನ್ನೆಂಡ್ರು, ನಿಂಗಿರ ಸೊಕ್ಕೆಲ್ಲ ಮುರಿಬೇಕು.
ಚಿನ್ನದಂತ ಹೆಂಡತಿ ಮನೆಯೊಳಗಿರಲು ನಿನಗೆ ಯಾವ ಹುಡುಗಿ ಮೇಲೆ ಕಣ್ಣು? ಲೇ ದೂರ್ತ.
ಲೇ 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 ಸುಮ್ನಿರ್ಲೆ ಸುಮ್ನಿರ್ಲೆ, ಯಾವ ಚಿನ್ನ ಅಂತ ಹೇಳ್ತೀನಿ ನೋಡ್ರಲೇ. ಚಿನ್ನನ ಇವಳು ತಗಡು ತಗಡು ಒಳ್ಳೆ ತಗಡಾಡ್ದಂಗ ಆಡ್ಕೊಂಡು ಹೊಡಿಯಕತ್ತಳ್ಳೋ.
ಅಯ್ಯೋ ಬೋಡ, ನನ್ನೇ ತಗಡು ಅಂತೀಯ? ಬಾ, ತಗಡಾಗ ಸರಿಯಾಗಿ ಬೀಳೋದು ಅದ್ಗೆ, ಚಿಂದಾಗ ಬೀಳೋದಿಲ್ಲ. ಚಿಂದಾಗ ಹೊಡೆಯಕ್ಕೆ ಹೋದ್ರೆ ಮುರಿದೋಯ್ತವ, ಅದೇ ತಗಡಾದ್ರೆ ಬೇಸ್ ಬೀಳುತ್ತವ.
ಬಿಡ್ಬೇಡ ಬಿಡ್ಬೇಡ ಕಣ್ ಪುರಾಣಿ ಅಕ್ಕ, ಸರಿಯಾಗಿ ಬಿಡಿ, ಸರಿಯಾಗಿ ಬಿಡಿ.
ಬುಡೋದ ಈ ಬೋಡ ಇದನ್ನ ಅಟ್ಟಿಗೆ ಕರ್ಕೊಂಡೋಗಿ ಸರಿಯಾಗಿ ಬಡದ್ರ ಕಟ್ಟಾಕ್ ಹೊಡಿತೀನಿ ಮಾತ್ರ, ಸುಮ್ಮನೆ ಬಿಡೋಳಲ್ಲ. ಬಾರ್ಲೇ ಬಾ, ಹುಚ್ಚ ನನ್ನ ಮಗನ ಬಾ. ನನಗಿಂತ ಹುಡುಗಿ ಬೇಕಾ ನಿಂಗ? ಯಾವ ಹುಡುಗಿನ್ಲೆ? ಯಾವ ಹುಡುಗಿ ಆಕಿ ನಡಿ.
ಲೇ ಲೇ ಮೋರಿ ಐತಿ ಇರೇ ದಾಡ್ತೀನಿ, ಮೋರಿ ಐತಿ ಇರೇ ದಾಡ್ತೀನಿ, ಬೀಳ್ಸ್ ಕಿಳ್ಸ್ಬಿಟ್ಟಿ.
ಆ ಮೋರಿ ಒಳಕ ಕೆಳಕ್ಕೆ ಹಾಕಿ ತುಳ್ದು ಬಿಡ್ತೀನಿ ಮಗನ. ಬಾ ಬಾ ಅಂತ ಕರೆದದ್ದು. ಬೇರೆ ಹುಡುಗಿ ಬೇಕಾ ನಿಂಗ? ಬೇರೆ ಹುಡುಗಿ ಬಾ. ಅಲ್ಲ, ಎಷ್ಟು ರೌಡಿ ಜಮ್ ಮಾಡ್ತಾಳ. ನಾನು ಎಲ್ಲಾರ ಹತ್ರ ರೊಕ್ಕ ಕೇಳ್ತಿದ್ದಿ, ಈ ಲೌಡಿ ನೋಡ ನಮ್ಮ ಹತ್ರ ರೊಕ್ಕ ಕೇಳ ಪ್ಲಾನ್ ಮಾಡ್ತಾಳ. ಅಯ್ಯಯ್ಯೋ, ನನಗೆ ಸರಿಯಾಗಿ ಆಪಿಟ್ಲು ನೋಡಿ ಇವಳು. ಪುರೋಹಿಣಿ ಪುರೋಹಿಣಿ ಕಲ ಹೇ ಬೊಡ್ಡೈನೆ ಪುರೋಹಿಣಿ ಈಕಿ, ಬಾಕಿ ಯಾರೂ ಅಲ್ಲ. ಸರಿಯಾಗಿ ಮಾಂಜ ಕೊಡೋದು ಗೊತ್ತು, ಜೋಳದ ರೊಟ್ಟಿ ಬಡಿಯೋದು ಗೊತ್ತು. ನಮ್ಮ ಅತ್ತೆ ನನ್ಗೆ ಹೇಳ್ಕೊಟ್ಟವಳೆ ರೊಟ್ಟಿ ಬಡಿಯೋದು, ಅಡುಗೆ ಮಾಡೋದೆಲ್ಲ. ಬಾ ಮಗನ, ನಿನ್ಗೆ ಐತಿ.
ಪುರೋಹಿಣಿ ಪುರೋಹಿಣಿ ಗಂಡಂಗ್ ನಿಂಗೆ ಎಲ್ಲ ಹಿಡ್ಕೊಂಡ ಬರ್ದು ಕಣೆ, ಬೈತಾರೆ ಮಂದಿ, ಬಿಡೆ ಬಿಡೆ.
ಹಿಂಗೆ ಹಿಡ್ಕೊಂಡು ಹೋಗ್ಬಾರ್ದಲ್ಲ, ಹಿಂಗೆ ಹಿಡ್ಕೊಂಡು ಹೋಗ್ಬಾರ್ದು, ನಾಯಿಗೆ ಹೇಳ್ಕೊಂಡು ಹೋದಾಗ ಹೇಳ್ಕೊಂಡು ಹೋಗ್ಬೇಕಲ್ಲ, ಐತಿರ ನಿಂಗೆ.
ಅವೋ ಬಿಡೆ ಬಿಡೆ, ಜುಟ್ಟು ಐತೈತೆ ಬಿಡೆ, ಹೆಂಗೋದ್ರೆ ಜುಟ್ಟು ಹಿಡ್ಕಂತಿಲ್ಲ ಬಿಡೆ.
ನೀ ಏನಂದಿ ಏನಂದಿ? ಹಿಡ್ಕೊಂಡು ಹೋಗ್ಬಾರ್ದಂದೆ ತಾನೆ, ಹೇಳ್ಕೊಂಡು ಹೋಯ್ತೀನಿ ಬಾ ಮಗನ. ನಿನ್ನಂಡೆಲ್ಲ ಪಸ್ತಾ ಹೋಗ್ಬೇಕು ಬಾ.
ಯವ್ವ ಯವ್ವ ಹಿಡ್ಕಂದೆ ಬುಡೆ ಬುಡೆ ಬುಡೆ.
ಮಗನೇ, ನನಗಿಂತ ಒಳ್ಳೆ ಹುಡುಗಿ ಬೇಕಾ? ಚೆಲುವೆ ಚೆಲುವೆ ಅಂತ ಆಡ್ ಹೇಳ್ತೀಯ? ಬಾ ಬಾ.
ಲೇ ಲೇ ಬುಡೆ ಬುಡೆ, ಜುಟ್ಟು ನೋಯ್ತೈತೆ ಬುಡೆ, ಯಮಾರಿ ಬುಡೆ.
ಜುಟ್ಟೆಲ್ಲ ಮಗನ ಅಂಡು ಪತ್ಕೊಂಬೇಕು, ಜುಟ್ಟು ಕಿತ್ತು ಬರ್ಬೇಕು. ಬಾ ಮಗನ, ನಿನ್ಗೆ ಐತಿ.
ಸರಿಯಾಗಿ ಮಾಡ್ತಿದ್ದಿ ಕಣ್ ಪುರಾಣಿ ಅಕ್ಕ, ಸರಿಯಾಗಿ ಮಾಡು. ಅಮೋರಿ ಒಳಕ ಬಿಟ್ಬಿಡು, ಬಿದ್ದು ಬರ್ತಾನಮ್ಮ ಬಡ ಇದ.
ಹ್ಞೂ, ನಾನು ಬೇಡ ಅಂತ, ನಾನು ಬೇಡವಂತ, ನಾನು ಚಂದಿಲ್ಲ ಅಂತ ಅದು ಯಾವಳ ನೆನ್ಸ್ಕೊಂಡು ಕುಡ್ದು ಬಂದ ನಾನು. ಕುಡ್ದು ಬತ್ತೀಯ, ಕುಡ್ದು ಬಾ ಬಾ.
ಅಯ್ಯೋ ಅಯ್ಯೋ ಬಿಡೆ, ಜುಟ್ಟು ನೋಯ್ತದೆ ಬಿಡೆ, ಹಿಂಗೆ ಎಳಿಬೇಡ ಬುಡೆ, ಇರೋ ನಾಲ್ಕು ಜುಟ್ಟು ಕಿತ್ತು ಬಂದವು ಬಿಡೆ.
ಹೋದ್ರೋಯ್ತವ, ನಿನ್ ಬಾಂಡ್ಲಿ ಮಾಡಿದ್ರು ಚಿಂತಿಲ್ಲ. ನಡಿ ಬತ್ತ ಕೂದ್ಲು ಬಾ.
ಅಯ್ಯೋ ಅಯ್ಯೋ, ಅವಾಗ ಉದ್ರೆ ಅವಾಗ ಅವಾಗ ಉದ್ರುದ್ರೆ ಬರ್ತಾವ ಕಣೆ, ಕಿತ್ತಿರೋ ಬರಕಿಲ್ಲ ಕಣೆ, ಬೇರೆ ಸಮೇತ ಕಿತ್ಕೊಂಬಂದ್ಬಿಡ್ತಾವ ಬುಡೆ ಬುಡೆ.
ಏ ಬಾಯ ಸುಮ್ಮನೆ. ಓ ಚೆಲುವೆ ಚೆಲುವೆ ಅಂತ ಆಡ್ ಹೇಳ್ತಿ, ಬಾ ಬಾ.
ಅಲ್ಲ ಕಣ್ಲ, ಅರ್ಜೆಂಟಾಗಿ ಶಾಂತಿ ಅಮ್ಮಂಗೂ ಅವನಿಗೂ ಮದುವೆ ಮಾಡುವಂಥದ್ದು ಏನಿತ್ತು? ಹಾ ಅಣ್ಣ, ನೀನು ಗೊತ್ತಿಲ್ದಿರೋದು ಏನಾಯ್ತಣ್ಣ? ಎಲ್ಲನೂ ಹೇಳಿನಲ್ಲಣ್ಣ, ಅರ್ಥ ಮಾಡ್ಕ ಸುಮ್ಕ. ಇವತ್ ಮಾಡುಮ ಅನ್ಕೊಂಡಿದ್ಮೋ, ಸಿಂಗರಿಗ ಭಾಳ ತಲೆನೋವು ಬಂದ್ಬಿಟ್ಟೈತಿ ಜ್ವರ ಅಂತ. ಈಗ ಎಲ್ಲಿ ಮಾಡಕ್ ಹೋಲಿ ಹೇಳು? ಹಾ ಯಾಕಂಡ್ಲೆ ಅವಳು ಅಯ್ಯೋಪ್ಪ ಆಯಮ್ಮ ಹಂಗ್ ಮಾಡ್ತಾಳ ಅಂತ ಅನ್ಕೊಂಡಿದ್ದಿಲ್ಲ ಬಿಡು ಸರೋಜಮ್ಮ, ಇಷ್ಟು ಕೆಟ್ಟೋಳು ಅಂತೇಳಿ. ಅಣ್ಣ ಅದಕ್ಕ ಕಣ ಬೆಳಿಗ್ಗೆ ಮಾಡ್ಬಿಡ್ಬೇಕು, ಇಲ್ಲ ಅಂದ್ರೆ ಮಂಗಳವಾರದೊಳಗೆ ಮಾಡ್ಬಿಡು ಅಂತಂದಾರ ಇವರು. ಮಂಗಳವಾರದ ಮ್ಯಾಗ ಇನ್ನು ಮಾರ್ಲಮಿ ಅಮಾವಾಸ್ಯೆ ಸ್ಟಾರ್ಟ್ ಆಗ್ತಾವ, ಮಾಡಕ್ ಆಗಕ್ಕಿಲ್ಲ ಅನ್ನಕತ್ತಾರ, ಮಾಡ್ಬಿಡ್ಬೇಕು ಕಣ. ಹ್ಞೂ ಕಣ್ಲೆ, ಇನ್ನೇನ್ ಮಾಡ್ತಿ ಅಂತ ಕೆಟ್ಟ ಅಪರಾಧ ಬಂದ್ಮ್ಯಾಗ ಇಟ್ಕೊಂಬೇಡ, ಸುಮ್ಕ ಮಾಡ್ಬಿಡು. ಆ ಹುಡ್ಗಿ ಮ್ಯಾಗ ಕೆಟ್ಟ ಹೆಸ್ರು ಬರುತ್ತ.
ಹೌದು ಸಾವ್ಕಾರ ಮಮ್ಮ, ನಾನು ಅದನ್ನ ಹೇಳಕತ್ತಾನಿ, ಬೇಡ ಮಾಡ್ಬಿಡುಮ ಅಂತೇಳಿ. ಅದಕ್ಕೆ ಈಗ ಹೆಂಗಿದ್ರು ಮಾರಮ್ಮನ ದೇವಸ್ಥಾನದಾಗ ಪೂಜೆ ನಾನೇ ಮಾಡ್ತೀನಿ, ನಾಳೆಕ ಇಲ್ಲ ಅಂದ್ರೆ ಬುಧವಾರ ಮಾಡ್ಬಿಡುಮ ಅಂತ ಹೇಳಕತ್ತಾನೆ.
ಹ್ಞೂ ಕಣ್ಲೆ, ಪಂಡಿತ ಗಣೇಶ ಹೇಳ್ದಂಗ ಮಾಡ್ಬಿಡತ್ತಾಗ ಸುಮ್ಕ. ಈಗ ಹೆಂಗಿದ್ರು ಪೂಜಾರಪ್ಪನೂ ಇಲ್ಲ, ಅವ್ರು ಹೇಳ್ದಂಗ ಮಾಡು. ಪೂಜೆ ಮಾ ಇದ್ ಮಾಡಿ ಸುಮ್ಕ ಅಲ್ಲೇ ದೇವಸ್ಥಾನದಾಗ ತಾಲಿ ಹಾಕಿಸ್ಬಿಡು. ಬೇಕಾದ್ರೆ ಯಾವಾಗ್ಲ ರಿಸೆಪ್ಷನ್ ಮಾಡಿದ್ರೆ ಆಯ್ತು. ಹ್ಞೂ ಕಣಣ್ಣ, ಅದನ್ನ ಮಾಡ್ಬೇಕು ನೋಡು.
ಇಲ್ಲ ಅಂದ್ರ ನಮ್ಮೂರಾಗ ನನ್ನ ಸವ ಇವಳಿಗೂ ನನ್ನ ಶಾಂತಿ ಅಮ್ಮಂಗುವ ಮತ್ತ ನಮ್ಮ ರಾಜಂಗೂ ಮರ್ಯಾದೆ ಕೊಡದೆ ಹೋಯ್ತಾರ. ಸುಮ್ಕ ಮಾಡ್ಬಿಡೋದ ಒಳ್ಳೇದು. ಅಲ್ಲ ಕಣ್ಲೆ, ಇದಕ್ಕಿದ್ದಂಗ ಸಿಂಗರಿಗೆ ಏನಾಯ್ತು? ಆ ಎದಕ್ಕೆ ಅಷ್ಟೊಂದು ಜ್ವರ ಬಂದು? ಅಯ್ಯೋ, ಆಕಿಗೆ ಈ ಮದುವೆ ಇಷ್ಟನೇ ಇಲ್ಲ, ರುಕ್ಮಿಣಿನ ಮಾಡ್ಬೇಕು ಅಂತ ಕುಂತಾಳ. ರುಕ್ಮಿಣಿ ಬ್ಯಾಡ ಅಂತ ನಾವು. ಏ ಊಟ ಬಿಟ್ಟಿದ್ದ ಕರ್ಕೊಂಬಂದ್ ಮದ್ವೆ ಮಾಡ್ಬಿಟ್ರು ನೀನೇನೋ ಇಟ್ಟಿರ್ಸ್ಕೊಂಡ್ ತಿಂತಿ ಅನ್ಕಂದಿ. ಇವಳಾರು ಲಕ್ಷ್ಮಿ ಮಗಳಾರು ಗೇಯ್ಸ್ಕೊಂಡ್ ತಿನ್ಬೋದು, ಗೇಯ್ತಾಳ ಹೊಲ್ದಾಗ ಮ- ಎಲ್ಲ ಗದ್ದೆಯಾಗ ಆಕಿ ಮಾಡ್ತಾಳೇನ? ನಡ ಬಿಡ್ ಬಿಚ್ಚುದಿಲ್ಲ ಅವಳು. ಅಯ್ಯೋ, ಬಾರಿ ಕಿತ್ತದ್ಲ ಹುಡಿ ಅದು ಹುಡ್ಗಿ. ಬೇಡ ಬೇಡ ಬಿಡು. ಹ್ಞೂ ಕಣೋ, ನನ್ಗೂ ಇಷ್ಟ ಇಲ್ಲ ಹುಡ್ಗಿ. ಅಯ್ಯಯ್ಯೋ, ಹೊಲ್ದಾಗ ಒಂದ್ ನಾನೇ ನೋಡೀನಿ ಒಂದ್ಸರಿ ರೊಟ್ಟಿ ಬಡ್ಕೊಂಬವ್ವ ಅಂದ್ರ ರೊಟ್ಟಿ ಬಡ್ದಿರೋದ್ನ ಅವ್ರ ಅತ್ತೆ ತಕೊಂಬ ಬಡ್ದಿರೋದ್ನ ತಕೊಂಬರಕ್ಕೆ ಏನ್ ನಾಟಕ ಮಾಡ್ಬಿಡ್ತು ಗೊತ್ತಾ ಅದು. ಅಯ್ಯಯ್ಯವ್ವ, ಅವಳು ಸುದುಂಗು ಪ ರಿಲೇಷನ್ ಅಲ್ಲ, ಅವಳು ಕರ್ಕೊಂಬಂದಿದ್ಲು ಒಂದ್ಸರಿ. ಅಯ್ಯಪ್ಪ, ಅದಕ್ಕಿರೋದು ರಂಕರ್ವ ನಾನೆಲ್ಲೂ ಕಾಣೆ. ಏ ಬೇಡ ಕಣ, ಆ ಹುಡ್ಗಿ ಆದ್ರ ನಾನಾ ಮೊದ್ಲಾಗ ಒಪ್ತಿದ್ದಿಲ್ಲ. ಬೇಡ, ನನ್ ರಾಜಂಗೇನ್ ಕಮ್ಮಿ ಆಗೈತಿ? ನಮ್ ಶಾಂತಿಯವ್ವನ ಮುಂದೆ ನಿಂತೆಲ್ಲ ರೆಡಿ ಮಾಡ್ಸಾಳ ಬುಟ್ಟಾಳ, ರಾಜುನ ಇನ್ನ ಚೆನ್ನಾಗ್ ಮಾಡ್ಸಾಳ. ಮೊದ್ಲು ಬಿಕ್ಳಿಸ್ಕೊಂಡ್ ಕೂತ್ಕೊಂತಿದ್ನ, ನಾನೇ ಆಡ್ಕಂತಿದ್ದಿ. ಇವಾಗ ನೋಡು ಬೇಸು ಮಾ ಚಿಕ್ಕಪ್ಪ ಇದು ದೊಡ್ಡಪ್ಪ ಅಂತ ಕರೀತಾನ, ಇನ್ನೇನ ಕಲಿಯೋದು? ಹಾ, ಬೇಸ್ ಕಲ್ತಾನ, ಬೇಡ ತಗ. ಆ ನಮ್ ಶಾಂತಿ ಮನೆ ಬೇಸು, ನಾಳಕ್ ಮಾಡ್ಬಿಡು ಮತ್ತಗ.
ಬಾರೋ ಬಾ ಹುಚ್ಚ ನನ್ ಮಗನ, ಯಾವಳು ಯಾವಳು ಬಾ ಬಾ.
ಪುರೋಹಿಣಿ ಪುರೋಹಿಣಿ ಮಂದಿ ಯಾರು ನೋಡಿದ್ರೆ ಆಡ್ಕಂತಾರೆ ಬಿಡೆ ಬಿಡೆ.
ಅಯ್ಯೋ ಅಯ್ಯೋ, ಇದ್ಯಾಕಮ್ಮ ಪುರಾಣಿ ಹಿಂಗ್ ಎಳ್ಕೊಂಡು ಹೋಯ್ತಿದ್ದೆ ನಿನ್ ಗಂಡನ ಒಳ್ಳೆ ನಾಯಿ ಎಳ್ಕೊಂಡ್ ಹೋದಂಗ?
ಬೇಲಿ ಯಾರು ಹೋಗಿರ ನಾಯಿ ನಾಯಿ ಇನ್ನೇನ್ ಮಾಡ್ತಾರ ಸಾವ್ಕಾರ್ರ, ಅದಕ್ಕೆ ಎಳ್ಕೊಂಡು ಹೋಗಕ ತಾನಿ. ಈ ಬೊಡ್ಡ ಇದ ನನ್ನನ್ ಬಿಟ್ಟು ಯಾವಳ್ನು ಹಾ ಈಗ ನೆನ್ಪಲ್ಲಿ ಇಟ್ಕೊಂಡು ಕುಡ್ಕೊಂಬಂದು ಆ ಮುದ್ಕಿನ ಕಿವುಡ್ ಮುದ್ಕಿನ ಅಯ್ಯೋ ಚೆಲುವೆ ಓ ಚೆಲುವೆ ಅಂತೇಳಿ ಎತ್ತಿ ಕೆಳಗೆ ಬೀಳ್ಸುದ್ನಲ್ಲ ಇವ್ನು ಹೆಂಗವನ. ಹಾ ನನ್ನ ಮಗಂಗ ಮನೆ ಕಟ್ಟಾಗ ಕೊಡಿತೀನಿ ಬಿಡಕ್ಕಿಲ್ಲ ಮಾತ್ರ.
ಅಯ್ಯೋ ಅಯ್ಯೋ ಬಿಡೆ ನಮ್ಮ ಮೂವತ್ತ ಇದೇನ್ ಹಿಂಗ್ ಹಿಡ್ಕೊಂಡು ಹೋಯ್ತಿದ್ಯಾ? ಏನೋ ತಪ್ಪು ಒಪ್ಪು ಆಗಿರ್ತಾವ, ಮನೆಗೆ ಹೋಗಿ ಮಾತಾಡೋದು ಬಿಟ್ಟು ಹಿಂಗ್ ಎಳ್ಕೊಂಡು ಹೋದ್ರೆ ಏನ್ ಸಿಗ್ತದ?
ಆ ಮೂರಾಗ ನಾನು ಲಕ್ಷ್ಮಿ ಅತ್ತ ಇದ್ದಂಗ, ಲಕ್ಷ್ಮಿ ಅವ್ವ ಇದ್ದಂಗ. ಹಾ ಲಕ್ಷ್ಮಿ ಅವ್ವನು ಏನೇ ಕೆಟ್ಟದ್ ಮಾಡಿದ್ರು ಹಿಂಗ ಮಾಡೋದು ನಂಗೆ ಹೇಳ್ಕೊಟ್ಟೈತಿ. ಈ ನನ್ನ ಮಗ ಏನಾರು ಸರಿಯಾಗಿ ಏನಾರು ನೆಟ್ವಾಗಿಲ್ಲ ಅಂದ್ರೆ ಜುಟ್ಟು ಹಿಡ್ಕೊಂಡು ಎಳ್ಕೊಂಬ ಅಂದೈತಿ. ರೋಡಾಗ ಎಳ್ಕೊಂಡ್ ಹೋಗಿ ಮನೆಯಾಗ ಕಬ್ಬಣ ಕಾಯಿಸಿ ಬರ ಎಳ್ದು ಬಿಡ್ತೀನಿ ನನ್ನ ಮಗಂಗ. ಇನ್ನೊಂದ್ಸರಿ ಯಾವ ಹುಡುಗಿನೂ ಮುಟ್ಬಾರ್ದು, ಯಾವ ಹುಡುಗಿನೂ ನೆನ್ಪಾಬಾರ್ದು ಇವನ್ಗ.
ಅಯ್ಯೋ ಅಯ್ಯೋ ಪುರೋಹಿಣಿ, ನನ್ ತಪ್ಪಾಯ್ತು ಬಿಡೆ, ತಪ್ಪಾಯ್ತು ಬಿಡೆ, ಇನ್ನೊಂದ್ಸರಿ ಇಂಥ ಕೆಲಸ ಮಾಡಕ್ಕಿಲ್ಲ ಬಿಡೆ. ಅಯ್ಯೋ ಏಕ ಜುಟ್ಟು ಹಿಡ್ಕೊಂಡು ಎಳ್ಕೊಂಬಂದಿ, ನನ್ನ ಜುಟ್ಟೆಲ್ಲ ಉದ್ರೈತವ್ ಬಿಡೆ. ಬಾರಿ ಬೇರೆ ಆಗ್ತೀಯ ಮನೆಗೆ ಹೋದ್ಮ್ಯಾಗ.
ಹ್ಞೂ ಸುಮ್ಕೆ ಬಿಟ್ಬಿಡ್ತಾರೆ ನಿನ್ನ. ಕಬ್ಬಣವ ಕಾಯಿಸಿ ಸರಿಯಾಗಿ ಸರಿ ಆಗ್ತಾವ ಬರ ಹಾಕ್ತೀನಿ ಬಾ ಮಗನ, ಬಟ್ಟೆ ಬಿಚ್ಚಿ ಬಾ ನಿನ್ಗೈತಿ. ಇನ್ನೊಂದ್ಸರಿ ಯಾವ ಹುಡುಗಿನೂ ಹೋಗ್ಬಾರ್ದು ಯಾವ ಸಿಂತಕೋ ಬಾ.
ಅಯ್ಯೋ ಅಯ್ಯೋ ಬಿಡೆ ಬಿಡೆ, ನಿನ್ನ ಅನ್ಕೊಂಡಂಗೆ ಬರೆ ಹಾಕಿ ಕುಡಿ ಬಿಡೆ ಬಿಡೆ, ಇನ್ನೊಂದ್ಸರಿ ಇಂಥ ಕೆಲಸ ಮಾಡಕ್ಕಿಲ್ಲ ಬಿಡೆ.
ಹಾ, ಏನ ಬಿಡೋದು ಏನ್ಲ ಬಿಡೋದು ನಿನ್ನ? ಹಾ ಬಾ ಮಗನ ಐತಿ ಬಾ, ಬಟ್ಟೆ ಎಲ್ಲ ಬಿಚ್ಚಿ ಸರಿ ಸರಿ ಎತ್ತವೆಲ್ಲ ಬರೆ ಹಾಕ್ತೀನಿ ಬಾ ನಿನ್ಗೈತಿ. ಬೇಕಾ ಇನ್ನೊಬ್ಳು, ಬೇಕಾ ಇನ್ನೊಬ್ಳು? ಹಳೆಯವಳನ್ನ ನೆನ್ಸ್ಕೊಂಡು ಆ ಮುದ್ಕಿನ ಬೀಳಿಸ್ತೀಯ ಬೀಳಿಸ್ತೀಯ ಬಾ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.